ನಮಸ್ಕಾರ ಸ್ನೇಹಿತರೆ, ನಾ ಕೆ ಸಿದ್ದು ಮಾತಾಡ್ತಾ ಇರೋ ಸ್ನೇಹಿತರೆ. ಸ್ನೇಹಿತರೆ ಮತ್ತೆ ಒಂದು ಹೊಸ ವಿಡಿಯೋದ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ ಇವತ್ತಿನ ದಿನ. ಸ್ನೇಹಿತರೆ, ಇವಾಗ ನಮಗೆ ಇದು ಆರ್ಡರ್ ಬಂದಿರೋದು. ಈಗ ಇದು ಸೈಜು ಎಷ್ಟಿದೆ ಅಂದರೆ ನಿಮಗೆ ತೋರಿಸ್ಬಿಡ್ತೀನಿ ಸ್ನೇಹಿತರೆ. ಹದಿನಾಲ್ಕು ಇಂಚಿದೆ. ಹದಿನಾಲ್ಕು ಇಂಚಿಂದು ಇದೊಂದು ನಮಗೆ ಆರ್ಡರ್ ಬಂದಿರೋದು. ಇದನ್ನು ನಮಗೆ ಒಂದು ಫೋಟೋ ಕೊಟ್ಟಿರ್ತಾರೆ ಅವ್ರದ್ದು, ನಮಗೆ ಒಂದು ಪ್ರಿಂಟು ಮತ್ತು ಸೈಡಿಂದ ಎಂಗಲ್ದು ಒಂದೆರಡು ಫೋಟೋ ಕೊಟ್ಟಿರ್ತಾರೆ. ಆ ಫೋಟೋ ನೋಡಿಕೊಂಡು ನಾವು ಇದನ್ನು ಮಾಡ್ತಾ ಇರ್ತೀವಿ. ಆ ಫೋಟೋಗಳು ಕೂಡ ನಾವು ಇಲ್ಲಿ ಅಂಟಿಸಿರ್ತೀವಿ. ಇಲ್ಲಿ ಇಲ್ಲಿ ಈ ಕಡೆಗೆಲ್ಲ ನಾವು ಡಿಸ್ಪ್ಲೇ ಅದನ್ನು ಫೋಟೋಗಳನ್ನೆಲ್ಲ ನಾವು ಇಲ್ಲಿ ಅಂಟಿಸಿರ್ತೀವಿ. ಅದನ್ನು ನೋಡ್ಕೊತ ನೋಡ್ಕೊತಾನೆ ಮಾಡ್ತಾ ಇರ್ತೀವಿ ಸ್ನೇಹಿತರೆ ನಾವು. ಈಗ ಇದನ್ನು ನಾವು ಮಣ್ಣಲ್ಲಿ ಮಾಡಿದ್ದೀವಿ. ಈಗ ಇದು ಮಣ್ಣಲ್ಲಿ ಆದಮೇಲೆ ಇದು ನೆಕ್ಸ್ಟು ನಾವು ಮತ್ತೆ ಇದನ್ನು ಅಚ್ಚು ಅಂದರೆ ಒಂದು ಅಚ್ಚು ರೆಡಿ ಮಾಡ್ಕೊತೀವಿ. ಇದಕ್ಕೆ ಮಾಡ್ಕೊಂಡ್ಮೇಲೆ ಅದನ್ನು ನಾವು ಕಂಚಿಗೆ ತೊಗೋಬೋದು ಅಥವಾ ಫೈಬರ್ ಹಾಕೋಬೋದು ಅಥವಾ ಪಂಚಲೋಹ ಈ ಥರ ನಾವು ಏನಾದರೂ ಒಂದು ಮಾಡ್ಕೋಬೋದು. ಆ ಫಸ್ಟು ನಾವು ಇದನ್ನು ಮಣ್ಣಲ್ಲಿ ಮಾಡೋದು ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಕ್ಯಾರೆಕ್ಟ್ರು ಅಂದರೆ ಅವ್ರದ್ದೇನು ನಾವು ಫೋಟೋ ಕೊಟ್ಟಿರ್ತಾರಲ್ಲ ಅದೇ ಫೋಟೋ ತಕ್ಕಂತೆ ಇದು ನಾವು ಬರಬೇಕಂದ್ರೆ ಇದನ್ನು ನಾವು ಸ್ವಲ್ಪ ಮಣ್ಣಲ್ಲಿ ಮಾಡ್ಕೊಂಡಾಗ ಮಾತ್ರ ಡೈಲಿ ಸ್ವಲ್ಪ ಸ್ವಲ್ಪ ಇದನ್ನು ಕೆಲಸಗಳು ಮಾಡ್ತಾ ಇರ್ತೀವಿ. ಯಾಕಂದರೆ ಇದೆಲ್ಲ ಒಂದೇ ದಿನಕ್ಕೆ ಆಗುವಂಥ ಕೆಲಸಗಳಲ್ಲ ಸ್ನೇಹಿತರೆ. ಅದಕ್ಕೆ ನಿಮಗೆ ಇದು ತೋರ್ಸೋಗೋಸ್ಕರ ಈ ಒಂದು ವಿಡಿಯೋ ಮಾಡಿರೋದು. ಯಾಕಂದರೆ ಸುಮಾರು ಜನ ಈ ವಿಡಿಯೋ ನೋಡ್ತಾ ಇರ್ತೀರ, ಬಟ್ ಸುಮಾರು ಜನ ಏನಂದರೆ ನಮ್ಮದು ಯಾರ್ದಾರ ನಮ್ಮ ತಂದೆದು ತಾಯಿದು ಅಥವಾ ನಮ್ಮ ಅಕ್ಕ ತಂಗಿ ಈ ಥರ ಯಾರೋ ಡೆತ್ ಆಗಿರ್ತಾರೆ, ಮರಣ ಹೊಂದಿರ್ತಾರಲ್ಲ, ಅವ್ರದ್ದು ಮಾಡಿಸ್ಬೇಕಂತ ಸುಮಾರು ಜನ ಹುಡುಕ್ತಾ ಇರ್ತಾರೆ, ಬಟ್ ಗೊತ್ತಿರಲ್ಲ. ಅದ ಆ ಉದ್ದೇಶಕ್ಕಾಗಿ ನಾವು ಇದನ್ನು ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ. ಅದಕ್ಕೆ ಈಗ ನೋಡಿ, ನಿಮ್ಮದೊಂದು ಯಾವುದೋ ಒಂದು ಪಾಸ್ಪೋರ್ಟ್ ಫೋಟೋ ಕೊಟ್ಟರೆ ಸಾಕು ನಮಗೆ. ಒಂದು ಪಾಸ್ಪೋರ್ಟ್ ಫೋಟೋ ಇದ್ದರೆ ಅದನ್ನೇ ನಾವು ಎಡಿಟಿಂಗ್ ಮಾಡಿಕೊಂಡು ಮತ್ತೆ ಒಂದು ಸೈಡ್ ಎಂಗಲ್ಲು ಅಥವಾ ಹಿಂಗೆ ಸ್ಟೇಟು ಈ ಥರ ಫೋಟೋಸ್ ಎಲ್ಲ ನಾವು ಕಲೆಕ್ಟ್ ಮಾಡಿಬಿಟ್ಟು ನಾವು ಈ ಥರ ಮಾಡ್ತೀವಿ. ನಿಮಗೆ ಮಿನಿಮಮ್ ಇದು ಹದಿನೈದು ಇಂಚಿದೆ. ಇದು ನಾವು ಚಿಕ್ಕದಾಗಿ ಮಾಡಿದ್ದು. ನಾವು ಎಲ್ಲ ದೊಡ್ಡದಾಗೆ ಮಾಡೋದು ಅಂದರೆ ಒಂದು ಎರಡು ಅಡಿ ಎರಡೂವರೆ ಅಡಿ ಈ ಥರ ಎಲ್ಲ ಮಾಡ್ತೀವಿ. ಇದನ್ನೊಂದು ನಾವು ಕಸ್ಟಮರು ಅದು ಸ್ವಲ್ಪ ನಮಗೆ ಜಾಸ್ತಿ ಅವರು ತಲೆ ತಿಂದು ಸರ್ ಇದೊಂದು ಮಾಡಿ ನಮಗೆ ಏನಾರು ನಿಮಗೆ ಕೆಲಸದ ಒತ್ತಡ ಇದ್ರೂ ನಮಗೊಂದು ಸ್ವಲ್ಪ ಇದನ್ನೊಂದು ಮಾಡಿಕೊಡಿ ಅಂತೇಳಿ ಹೇಳಿದ್ದಕ್ಕೆ ನಾ ಇದನ್ನೊಂದು ಚಿಕ್ಕದಾಗಿ ಮಾಡಿದ್ದೀನಿ. ನಾ ಎಲ್ಲನೂ ದೊಡ್ಡ ದೊಡ್ಡದಾಗೆ ಮಾಡಿರೋದು ಇಷ್ಟು ದಿನ ನೀವೆಲ್ಲ ನೋಡ್ತಾ ಇದ್ದಂಗೆ. ಬಟ್ ಅದಕ್ಕೆ ಈಗಾದರೂ ಕೂಡ ನಮಗೆ ಟೈಮ್ ಕೊಡಬೇಕು. ಇವು ಯಾಕಂದರೆ ಇವು ಒಂದು ಹದಿನೈದು ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ಹತ್ತು ದಿನದಲ್ಲಿ ಈ ಥರ ರೆಡಿ ಆಗಲ್ಲ. ಇದನ್ನು ನನಗೆ ಸುಮಾರು ಯಾವಾಗ ಕೊಟ್ಟಿದ್ರಂದರೆ ನವಂಬರಲ್ಲಿ ಕೊಟ್ಟಿರೋದು, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರಲ್ಲಿ ಕೊಟ್ಟಿರೋದು, ಇವಾಗ ರೆಡಿ ಆಗ್ತಾ ಇದೆ. ಅದಕ್ಕೆ ನಮಗೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಟೈಮಿಂಗ್ ಬೇಕಾಗುತ್ತೆ. ನಾವು ಎಷ್ಟು ಚಿಕ್ಕದಾಗಿ ವರ್ಕ್ ಮಾಡ್ತೀವೋ ಅಷ್ಟೇ ನಮಗೆ ಶಾರ್ಪ್ನೆಸ್ ಇರುತ್ತೆ. ಅಂದರೆ ಡೀಟೇಲ್ಸ್ ಎಲ್ಲ ಬರ್ಬೇಕಂದ್ರೆ ಕಷ್ಟ ಆಗುತ್ತೆ. ನಾವು ದೊಡ್ಡದು ವರ್ಕ್ ಮಾಡಿದಾಗ ಕ್ಯಾರೆಕ್ಟರ್ ಬೇಗ ಕ್ಯಾಚ್ ಮಾಡ್ಕೊಂಡ್ಬಿಡ್ತೀವಿ, ಬಟ್ ಚಿಕ್ಕದಾಗಿದ್ದಾಗ ಸ್ವಲ್ಪ ಕ್ಯಾರೆಕ್ಟ್ರು ಬೇಗ ಬೇಗ ಇದಾಗಲ್ಲ. ಹಿಂಗಾಗಿ ನಾವು ಸ್ವಲ್ಪ ಡೈಲಿ ಸ್ವಲ್ಪ ಸ್ವಲ್ಪ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಅದೇ ಥರನಾಗಿ ಸ್ನೇಹಿತರೆ, ಈಗ ನಾನು ಇನ್ನೊಂದು ವರ್ಕ್ ಮಾಡ್ತಾ ಇದ್ದೀನಿ, ಇಲ್ಲಿ ನಿಮಗೆ ತೋರಿಸ್ತೀನಿ. ಸುಮ್ಮನೆ ಒಂದು ರಫಲ್ಲಿ ಮಾಡಿದ್ದೀನಿ. ನಮ್ಮ ಗುರುಗಳು ಅಂದರೆ ಬಿಜಾಪುರದ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಅಪ್ಪಾಜಿಯವರನ್ನ ಒಂದು ಮಾಡ್ತಾಯಿದ್ದೀನಿ. ಸುಮ್ಮನೆ ರಫ್ ಮಾಡಿದ್ದೀನಿ ಇದನ್ನು. ಇದನ್ನು ಬರೀ ಜಸ್ಟು ಒಂದು ಎರಡು ದಿನದಲ್ಲಿ ಮಾಡಿರೋದು ಇದನ್ನು. ಈ ಥರ ನಾವು ಸುಮ್ಮನೆ ಈಗ ರಫಲ್ಲಿ ಮಾಡಿ ಇಟ್ಟಿದ್ದೀನಿ. ಇದು ಇನ್ನೂ ಫಿನಿಶಿಂಗ್ ಇಲ್ಲ, ಇದು ಇದು ಇನ್ನೂ ರೆಡಿ ಆಗೋಕ್ಕೇ ಒಂದು ತಿಂಗಳು ಬೇಕು ನಮಗೆ. ಇದು ಒಂದು ರಫಲ್ಲಿ ಮಾಡ್ಕೇಸಿಂದ ಇದನ್ನು ಇಟ್ಟಿದ್ದೀವಿ. ಇದು ಆದಮೇಲೆ ಮತ್ತೆ ಈ ಕಡೆದೊಂದಿದೆ. ಈ ಥರ ನಮಗೆ ಕಂಟಿನ್ಯೂ ಆಗಿ ಆರ್ಡರ್ಸ್ಗಳು ಇರ್ತಾವೆ ಸ್ನೇಹಿತರೆ. ನಾವು ಈ ಥರ ಮ ನೀರನ್ನು ನಾವು ಈ ಥರ ಯಾಕೆ ಸ್ಪ್ರೇ ಮಾಡ್ತೀವಂದರೆ, ಇದು ನಾವು ಮಣ್ಣಿರುತ್ತಲ್ವ, ನಾಳೆ ದಿನ ಅದು ಏನಾಗುತ್ತಂದರೆ, ಈಗ ನಾವು ಮಾಡಬೇಕಾದಾಗ ಸುಮಾರು ದಿನ ಬಿಟ್ಬಿಟ್ರೆ ಕ್ರ್ಯಾಕ್ ಬರುತ್ತೆ. ಕ್ರ್ಯಾಕ್ ಬಂತಂದರೆ ನಮಗೆ ಮಾಡೋಕ್ಕಿದಾಗಲ್ಲ. ಅದು ಎಷ್ಟು ನಮಗೆ ಮಣ್ಣು ಹಂಗೆ ಇರುತ್ತೋ ಅಷ್ಟು ನಮಗೆ ನೀಟಾಗಿ ಇದು ಕೆಲಸ ಆಗುತ್ತೆ. ಈ ಥರನಾಗಿ ನಾವು ಚಿಕ್ಕ ಚಿಕ್ಕ ವರ್ಕ್ಗಳನ್ನು ಕೂಡ ಮಾಡ್ತೀವಿ. ಬಟ್ ಚಿಕ್ಕ ಚಿಕ್ಕ ವರ್ಕ್ಗಳಿಗೆಲ್ಲನೂ ಸ್ವಲ್ಪ ಟೈಮಿಂಗ್ ಕೊಡಬೇಕಾಗುತ್ತೆ ಸ್ನೇಹಿತರೆ. ಈ ಕಡೆದೊಂದು ಆರ್ಡ್ರ್ ಇದೆ, ಅದನ್ನು ಮಾಡ್ತಾಯಿದ್ದೀವಿ. ಮತ್ತು ಈಗ ಇದನ್ನು ಪ್ರೊಸೀಜಿಂಗು ನಿಮಗೆ ಯಾವ ಥರ ಅಂದರೆ, ಈಗ ನಾವು ಮಣ್ಣಲ್ಲಿ ಮಾಡಿದ್ದೀವಲ್ಲ, ಇದನ್ನು ಆ್ಯಕ್ಚುಲಿ ಕಂಚಿ ಕೊಟ್ಟಿದ್ದಾರೆ. ಈ ಕಂಚಿಂದ ಆದಮೇಲೆ ನಿಮಗೆ ಮತ್ತೆ ಒಂದು ವಿಡಿಯೋದ ಮುಖಾಂತರ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಅದೇ ಥರನಾಗಿ ಯಾರಿಗಾದರೂ ಬೇಕಾದರೂ ಕೂಡ ನಾನು ಕೆಳಗಡೆ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಫೋನ್ ಮಾಡಿ ನಾನು ನಿಮಗೆ ಎಷ್ಟು ಏನು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ.